ಫಸ್ಟ್ ಚರ್ಚಿಗೆ ನುಗ್ಗಿದ್ದು ನಾನು. ಇವನನ್ನು ಮುಗಿಸಬೇಕು ಅಂತೇಳಿ ಒಂದಿಷ್ಟು ಹುಡುಗರು ಕಾದ್ರು. ನೋಡಿ, ನಾನೊಬ್ಬ ಮೇಲ್ವರ್ಗದವ. ನೇರವಾಗಿ ಒಂದು ವಿಷಯ ಹೇಳುತ್ತೇನೆ, ನನ್ನ ಮೆದುಳು ಬೇರೆಯವರ ನಿಯಂತ್ರಣದಲ್ಲಿತ್ತು. ನಾನು ಹಿಂದುತ್ವದ ಭಾಷಣ ಮಾಡುವಾಗ ದೇವರಾಣೆ ನನಗೆ ಹಿಂದೂ ಧರ್ಮದ ಬಗ್ಗೆ ಯಾವ ಜ್ಞಾನವೂ ಇರಲಿಲ್ಲ. ಒಂದು ಗುಂಪು ಧರ್ಮವನ್ನ ಬಿಟ್ಟು ಮತೀಯವಾದವನ್ನೇ ಧರ್ಮವನ್ನಾಗಿ ಪ್ರತಿಪಾದಿಸ್ತಾ ಇದೆ. ಕುರಾನನ್ನು ತೆಗೆದು ನೋಡಿ, ಬೈಬಲನ್ನು ತೆಗೆದು ನೋಡಿ. ಗರ್ವ್ ಸೇ ಕಹೋ ಹಮ್ ಹಿಂದೂ ಹೈ ಅಲ್ಲ, ಶ್ರದ್ಧಾ ಸೇ ಕಹೋ ಹಮ್ ಹಿಂದೂ ಹೈ, ಭಕ್ತಿ ಸೇ ಕಹೋ ಹಮ್ ಹಿಂದೂ ಹೈ. ನಾನು ಕೆಲವರಿಗೆ ಪರಿಚಯ ಇದೆ, ಕೆಲವರಿಗೆ ಪರಿಚಯ ಇಲ್ಲ. ನನ್ನ ಪರಿಚಯ ಆತ್ಮಕಥೆಯಲ್ಲಿ ಸಂಪೂರ್ಣ ಇದೆ. ಆದರೂ ನನ್ನ ಮಾತು ಅರ್ಥ ಆಗಬೇಕು ಅಂದರೆ, ನಾನು ಉತ್ತರ ಕನ್ನಡ ಜಿಲ್ಲೆಯ ಶಾನವಳ್ಳಿ ಹೇಳುವ ಒಂದು ಗ್ರಾಮದಿಂದ ಉಡುಪಿಗೆ ಬಂದು ಉಡುಪಿಯ ಮಠದಲ್ಲಿ ಕೃಷ್ಣ ದೇವಸ್ಥಾನದಲ್ಲಿ ತೀರ್ಥ ಕೊಟ್ಟುಕೊಂಡು ರಾತ್ರಿ ಕಾಲೇಜಿನಲ್ಲಿ ಕಲಿತು ಅಲ್ಲಿ ಸಣ್ಣ ಪುಟ್ಟ ಹೊಡೆದಾಟ ಬಡಿದಾಟ ಎಲ್ಲ ಮಾಡಿ ಆಮೇಲೆ ಬೆಂಗಳೂರಿಗೆ RSS ಕಚೇರಿಯಲ್ಲಿ ಕೆಲಸ ಮಾಡಿ ರಾಷ್ಟ್ರೋತ್ಥಾನ ಪರಿಷತ್ನಲ್ಲಿ ಸಣ್ಣ ಮುನಿಸಿನೊಂದಿಗೆ ವಾಪಸ್ ಮಂಗಳೂರಿಗೆ ಬಂದು ಮಂಗಳೂರಿನಲ್ಲಿ ಜೆರಾಕ್ಸ್ ಮಷಿನ್, ಆಗಿನ ಕಾಲದ ಮಷಿನ್, ಅದರ ಡೀಲರ್ ಆಗಿ ಬೇರೆ ಬೇರೆ ಸಣ್ಣ ಪುಟ್ಟ ವ್ಯವಹಾರ ಮಾಡಿಕೊಂಡು ಮತ್ತೆ ಹಿಂದುತ್ವದ ಒಲವನ್ನು ಬೆಳೆಸಿಕೊಂಡು ಪುನಃ ಅಲ್ಲಿ mahendra kumar ಚರ್ಚಿಗೆ ಕಲ್ಲು ಹೊಡೆದ್ರಲ್ಲ, ಆ ಟೈಮಲ್ಲಿ ಗಲಾಟೆ ಆಯ್ತಲ್ಲ, ನವೀನ್ರು ಆಗ ಎಲ್ಲಿದ್ರೂ ಗೊತ್ತಿಲ್ಲ, ಫಸ್ಟ್ ಚರ್ಚಿಗೆ ನುಗ್ಗಿದ್ದು ನಾನು 1986ರಲ್ಲಿ. ಅದಾಗ ಸುದ್ದಿ ಆಗಲಿಲ್ಲ, ಯಾಕೆಂದರೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಮೀಡಿಯಾವೂ ಇರಲಿಲ್ಲ, ಕೇಸಾಯಿತು. ಅಲ್ಲಿಂದ ನನ್ನ ಅಮಲು ಆ ಕಡೆ ಹೋಯಿತು. ಅದರ ನಂತರ ಹಿಂದೂ RSSಗೂ ನಮಗೂ ಸ್ವಲ್ಪ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಬಂದರು. ನಾವು ಹಿಂದೂ ಯುವಸೇನೆ ಅಂತ ಗುಣಕರ್ ಶೆಟ್ಟಿ ಅಂತ ನೀವೆಲ್ಲರೂ ಕೇಳಿರ್ಬೋದು, ಅವರ ಹತ್ಯೆ ಆಯಿತು. ಅವರ ನೇತೃತ್ವದಲ್ಲಿ ಹಿಂದೂ ಯುವಸೇನೆ ಮಾಡಿ ನಾನು ಅದರ ಲೀಡರ್ಶಿಪ್ ತಗೊಂಡ್ವಿ. ಕೊನೆಯಲ್ಲಿ ಒಂದು 8 ಕೇಸಾಯಿತು, ಗಡೀಪಾರಿಗೆ ಅಂದಾಜಾಯಿತು. ಒಂದು ಸ್ವಲ್ಪ ದಿವಸ ಇವನನ್ನು ಮುಗಿಸ್ಬೇಕು ಅಂತೇಳಿ ಒಂದಿಷ್ಟು ಹುಡುಗರು ಕಾದರು, ಬಚಾವಾದೆ. ಆಮೇಲೆ ಒಂದು ಸ್ವಲ್ಪ ದಿವಸ ಉದ್ದ ಕೋವಿ ಹಿಡ್ಕೊಂಡು ಒಬ್ಬ ಪೊಲೀಸ್ ರಕ್ಷಣೆ ಇತ್ತು. ಇದೆಲ್ಲ ಆಗಿ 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 ಒಂದು ದಿವಸ ನನ್ನ ಮಾಸ್ಟ್ರು ಒಬ್ಬರು ನನ್ನ ಅಂಗಳದಲ್ಲಿ, ಮನೆಯ ಅಂಗಳದಲ್ಲಿ ನಿಂತು ನನಗೆ ಏನೇನೆಲ್ಲ ಶಬ್ದಗಳನ್ನು ಪ್ರಯೋಗಿಸಬೇಕೋ ಪ್ರಯೋಗಿಸಿ ನನ್ನನ್ನು ಈ ಜಂಜಾಟದಿಂದ ಹೊರಗೆ ತಂದರು. ನಾನು ಯೂನಿವರ್ಸಿಟಿಯ ಪದವೀಧರ ಕ್ಷೇತ್ರದಿಂದ ಸೆನೆಟ್ ಸಿಂಡಿಕೇಟ್ ಮೆಂಬರ್ ಉನ್ನತ ಹುದ್ದೆಗೆ ಹೋದೆ. ಪ್ಯಾರಾಮೆಡಿಕಲ್ ಕಾಲೇಜಿನ ಕುಲಸಚಿವನಾದೆ. ನನ್ನನ್ನು ನಾನು ಬದಲಿಸಿಕೊಂಡೆ ಮತ್ತು ಫ್ಯಾಷನ್ ಡಿಸೈನ್ ಕಾಲೇಜ್ ಮಾಡಿದೆ. ಸಾಹಿತ್ಯ ಕ್ಷೇತ್ರಕ್ಕೆ ಬಂದೆ. ಈಗ ಸ್ವಲ್ಪ ವರ್ಷ ಯಾವುದು ಬೇಡ ಅಂತಿದ್ದೆ, ಇತ್ತೀಚೆಗೆ ರಾಜಕೀಯಕ್ಕೆ ಕೂಡ ಬಂದಿದ್ದೇನೆ. ಇದು ನನ್ನ ಇನ್ನೂ ಹೆಚ್ಚಿನ ಪರಿಚಯ ನಾನು ಹೇಳುವುದಿಲ್ಲ, ಯಾಕೆಂದರೆ ನೀವು ಪುಸ್ತಕ ಓದಬೇಕಲ್ಲ. ಪೂರ ಕಥೆ ಹೇಳಿದರೆ ಅಕ್ಷದ ಹುಂಚದ ಕಟ್ಟೆಯವರು ನನಗೆ ಬೈತಾರೆ, ಎಂತ ನೀವು ಪುಸ್ತಕದಲ್ಲಿ ಇದ್ದದ್ದೆಲ್ಲ ಹೇಳಿದರೆ ಓದುವುದು ಯಾರು ಅಂತ. ಹಾಗಾಗಿ ನೀವು ಪುಸ್ತಕ ತಗೊಂಡು ದಯವಿಟ್ಟು ಓದಬೇಕು. ಇದು ಮೊದಲನೇದಾಗಿ namma dhwani ಬಳಗ ಮತ್ತು ಸುಧೀರ್ ಮುರೊಳ್ಳಿ ಅವರ ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕಾಗಿ ನಾನು ಅಭಿನಂದಿಸ್ತೇನೆ. ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. mahendra kumar ನಾನು ಕೂಡ ಹೋದ ಪುಟ್ಟ ಬಂದ ಪುಟ್ಟ ಅಂತ JDSಗೆ ನಾನು ಅವರೊಟ್ಟಿಗೆ ಹೋದವನೇ. ಅದು ಯಾರಿಗೂ ಗೊತ್ತೇ ಆಗಲಿಲ್ಲ. ಈ ನವೀನ್ ಸೂರಿಂಜೆ ಅವರಿಗೆಲ್ಲ ಗೊತ್ತಾಗಿದ್ರೆ ಸ್ವಲ್ಪ ಟಿವಿಯಲ್ಲಿ ಜಗ್ಗಾಡ್ತಿದ್ರೇನೋ, ಅದು ಹೋದದ್ದು ಗೊತ್ತಾಗಲಿಲ್ಲ, ಬಂದದ್ದು ಗೊತ್ತಾಗಲಿಲ್ಲ, ಅಷ್ಟು ಫಾಸ್ಟ್ ವಾಪಸ್ ಬಂದಿದ್ದೆ. ಹಾಗಾಗಿ ಆಗ ನಾನು ಅವರಿಗೆ ಹೇಳಿದ್ದೆ, ಹೋಟೆಲ್ ವುಡ್ಲ್ಯಾಂಡ್ಸಲ್ಲಿ, mahendra kumar, ನಾನು ವೈಯಕ್ತಿಕವಾಗಿ ಮಾತಾಡಿದ್ದು ನೋಡಿ, ನಾನೊಬ್ಬ ಮೇಲ್ವರ್ಗದವ, ನೇರವಾಗಿ ಒಂದು ವಿಷಯ ಹೇಳುತ್ತೇನೆ. ಒಂದು ಮಂಗಳೂರಿನ ಕೋಮು ಗಲಭೆಯ 428 ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ 420 ಜನ ನಿಮ್ಮ ಹುಡುಗರು. ಆಲೋಚನೆ ಮಾಡಿ. ಇದನ್ನು ನಾವು 25 ವರ್ಷದಿಂದ ಒಂದು ಚಳುವಳಿ ಮಾಡಿಕೊಂಡು ಬಂತು. ಹಾಗಂತೇಳಿ ಆಚೆ ಸೈಡಿಂದ ಮುಸ್ಲಿಮರಿಂದ, ಅದು ಕೂಡ ಯಾವುದೋ ಆಮ್ಲೆಟ್ ಹಾಕುವ ಇಸ್ಮಾಯಿಲನ ಮಗ, ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ಟಿಕೆಟ್ ಕೊಡುವ ಬಶೀರನ ಮಗನೇ, ಏನಪ್ಪ ಏನ ಮೆಡಿಕಲ್ ಕಾಲೇಜಿನ ಯಾವ ವಿದ್ಯಾರ್ಥಿಯು ಗಲಾಟೆಗೆ ಹೋಗುತ್ತಿಲ್ಲ. ಇದನ್ನು ನಾನು ನನ್ನ ಚಳುವಳಿಯ ಭಾಗವಾಗಿ ಮಾಡಿಕೊಂಡು 20 ವರ್ಷದಿಂದ ಬಂದಿದ್ದೇನೆ. ಇನ್ನು ಮುಂದೂ ಕೂಡ ಇದನ್ನೇ ಮಾಡು, ಇದನ್ನೇ ಹೇಳಿಕೊಂಡು ಹೋಗು. ಯಾರಿಗೆ ಅರ್ಥ ಆಗ್ತದೋ ಅರ್ಥ ಆಗ್ತದೆ, ಸಂವಾದ ಇಲ್ಲ. ನನ್ನ ಅಭಿಪ್ರಾಯ ಇದು. mahendra kumar ಅವರ ಈ ಊರಿನಲ್ಲಿ ಇವತ್ತು ಒಂದು ನನ್ನ ಪುಸ್ತಕವು ಸೇರಿತು. mahendra kumar ನನ್ನ ನಂತರ ಬಂದವರು, ನನ್ನ ನಂತರ ಗುಣಕರ್ ಶೆಟ್ಟಿ ಅದ್ಭುತ ನಾಯಕ, ಹತ್ಯೆ ಆಯಿತು. ಇಲ್ಲಿ ಕೂತಿದ್ದಾರಲ್ಲ ಲಕ್ಷ್ಮೀಶ್ ಗಬ್ಬಲಡ್ಕ, ಬಜರಂಗದಳ ಭಾಷಣ, ಮಹಾ ಉಗ್ರ ಭಾಷಣಕಾರ. ಎಷ್ಟು ಕೇಸ್ ಇತ್ತು, ಎಷ್ಟು ಸಾಲ ಆಯಿತು, ಪರ್ಸನಲ್ ಆಗಿ ಕೇಳಿ ಆಯ್ತಾ. ಸ್ವಲ್ಪ ಆಚೆ ಪೂರ ಹೋಗಲಿಲ್ಲ, ಸ್ವಲ್ಪ ನಮ್ಮ ನಿಕ್ಕಿತ್ತು ಎಲ್ಲವೂ. ನಾನು ಬೇರೆಯವ್ರ ಮೇಲೆ ಆರೋಪ ಮಾಡೋದಿಲ್ಲ. ನಾನು ನನ್ನ ಆತ್ಮಕಥೆಯಲ್ಲಿ ಹಾಗೆ ಬರೆದಿದ್ದೇನೆ. ನನಗೆ ಬುದ್ಧಿಯಲ್ಲಿ ಬುದ್ಧಿ ಇರಲಿಲ್ಲ ಅಂತ ಅಷ್ಟೇ. ನನ್ನ ಬುದ್ಧಿ ನನ್ನ ಕೈಯಲ್ಲಿ ಇದ್ದಿದ್ರೆ ನನ್ನನ್ನು ಯಾರು ಯಾಕೆ ದುರುಪಯೋಗ ಮಾಡಿಕೊಳ್ತಾರೆ? ಉಡುಪಿಯಲ್ಲಿ ತೀರ್ಥ ಕೊಟ್ಟುಕೊಂಡು ನಾನು ಡಿಗ್ರಿ ಕಾಲೇಜಿಗೆ ಓದಿದೆ ಕಷ್ಟಪಟ್ಟು ಬಡತನದಲ್ಲಿ. ಮಂಗಳೂರಿನಲ್ಲಿ 2 ವೀಲರ್ ಇತ್ತು, ಪುಸ್ತಕಗಳಿತ್ತು, ಜನ ಇತ್ತು, ಬೆಂಬಲ ಇತ್ತು. ಲಾ ಕಾಲೇಜ್ ಫೈನಲ್ ಎಕ್ಸಾಮ್ ಬರೀಲಿಲ್ಲ. ಯಾಕೆ ಅಂತಂದರೆ ನನ್ನ ಮೆದುಳು ಬೇರೆಯವರ ನಿಯಂತ್ರಣದಲ್ಲಿತ್ತು.
ನನ್ನೊಟ್ಟಿಗೆ 4 ಜನ ಲಾ ಡಿಗ್ರಿ ಹಾಳು ಮಾಡಿಕೊಂಡ್ವಿ ನಾವು. ಬರೀ ಇದೆ, ಬೆಳಿಗ್ಗಿಂದ ಸಂಜೆವರೆಗಿದೆ ಕೆಲಸ. ಹಾಗಾಗಿ ಈ ಎಲ್ಲ ಹಿನ್ನೆಲೆಯಲ್ಲಿ ನನಗೆ ಧರ್ಮ ಅಂದ್ರೆ ಏನು, ಮತೀಯವಾದ ಅಂತ ಅಂದ್ರೆ ಏನು ಎರಡೂ ಗೊತ್ತಿರಲಿಲ್ಲ. ನಾನು ಹಿಂದುತ್ವದ ಭಾಷಣ ಮಾಡುವಾಗ ದೇವರಾಣೆ ನನಗೆ ಹಿಂದೂ ಧರ್ಮದ ಬಗ್ಗೆ ಯಾವ ಜ್ಞಾನವೂ ಇರಲಿಲ್ಲ. ಆದರೆ ಅದ್ಭುತವಾಗಿ ಮಾತಾಡ್ತಿದ್ದೆ ನಾನು. ಅದು ಏನು ಮಾತಾಡ್ತಿದ್ದೋ ಏನೂ ಗೊತ್ತಿಲ್ಲ. ಒಂದಿಷ್ಟು ಶ್ಲೋಕಗಳನ್ನಂತೂ ಕಲ್ತಿದ್ದೆ. ಆಯ್ತಾ? ನಾವು ಬ್ರಾಹ್ಮಣ, ಸಂಧ್ಯಾ ವಂದನೆ ಮಾಡ್ತೇವೆ. ಓಂ ಋಗ್ವೇದಾಯ ಸ್ವಾಹ, ಯಜುರ್ವೇದಾಯ ಸ್ವಾಹ, ಸಾಮವೇದಾಯ ಸ್ವಾಹ ಅಂತ 3 ವೇದದ ಹೆಸರು ಗೊತ್ತಿತ್ತು. ಅದು ವೇದ ಅಂತ ಗೊತ್ತಿತ್ತು. ಅಥರ್ವಣ ವೇದ ಅಂತ ಒಂದಿದೆ ಅಂತ ಅದು ಗೊತ್ತಿರಲಿಲ್ಲ. ಅದು ಆಮೇಲೆ ಗೊತ್ತಾದದ್ದು. ಅಂದರೆ ಧರ್ಮದ ಪರಿಕಲ್ಪನೆ 3. ಒಂದು ಎಲ್ಲ ಧರ್ಮಗಳು ಹುಟ್ಟಿದ್ದು ಕೂಡ ಈ ಸೃಷ್ಟಿಯನ್ನು ನೋಡಿ, ನಿಸರ್ಗವನ್ನು ನೋಡಿ, ಕುತೂಹಲದಿಂದ, ವಿಸ್ಮಯದಿಂದ, ಆಶ್ಚರ್ಯದಿಂದ ಮತ್ತು ಅದರಿಂದಾಗಿ ಏನೋ ಸೂರ್ಯ, ಏನೋ ಚಂದ್ರ, ಇದೆಂಥ ನೀರು, ಈ ಎಲ್ಲ ಭಯದಿಂದ ಇದನ್ನೆಲ್ಲ ಒಂದು ಶಕ್ತಿಯನ್ನಾಗಿ ಪರಿಗಣಿಸಿದರು. ಅದು ಸುಮೇರಿಯನ್ ಧರ್ಮದಿಂದ ಹಿಡಿದು, ಸುಮೇರಿಯನ್ ಧರ್ಮ ಮೊದಲ ಸಿವಿಲೈಸೇಷನ್, ಅಲ್ಲಿ ಕೂಡ ಅವರು ಸೂರ್ಯ, ಚಂದ್ರ ಮತ್ತು ನೀರನ್ನ ಪೂಜಿಸ್ತಾ ಇದ್ರು. ನಮ್ಮಲ್ಲೂ ಅದೇ ಮುಸ್ಲಿಂ ಏನು ಕುರಾನ್ ತೆಗೆದು ನೋಡಿ, ಪ್ರಾಕೃತಿಯ ಮೇಲಿನ ಭಯ ಮತ್ತು ಅದು ಶ್ರದ್ಧೆ, ಅದು ಭಕ್ತಿಯಾಯಿತು. ಸೃಷ್ಟಿ ಹೇಗೆ ಆಯಿತು ನಮಗೆ ಗೊತ್ತಿರಲಿಲ್ಲ. ಈಗ ವಿಜ್ಞಾನಕ್ಕೆ ಗೊತ್ತಿದೆ. ವಿಜ್ಞಾನ ಒಂದು ಬಿಗ್ ಬ್ಯಾಂಗ್ ಥಿಯರಿ ಮಾಡಿದ್ದು, ಅದು ಸಫಲ ಆಗಿಲ್ಲ ಇನ್ನು. ಆದರೆ ಸೈನ್ಸ್ ಹೇಳ್ತದೆ ಅದು ಭೌತಿಕ ಮತ್ತು ರಾಸಾಯನಿಕ ಪ್ರಕ್ರಿಯೆಯಿಂದ ಆದದ್ದು. ಆದರೆ ಹಿಂದೂ ಧರ್ಮ ಹೇಳ್ತದೆ ನಾಸದೀಯ ಉಪನಿಷತ್ತಿನಲ್ಲಿ ಅದು ಏನೋ ಒಂದು ಅಲ್ಲಿ ಇತ್ತು, ಅದು ಕತ್ತಲಾಗಿತ್ತು, ಅಲ್ಲಿ ನೀರು ಇತ್ತೋ ಏನಿತ್ತೋ, ಇತ್ತು ಇಲ್ಲ, ಟೋಟಲಿ ಕನ್ಫ್ಯೂಸ್. ಆದರೆ ಒಂದು ಏನೋ ಇತ್ತು, ಅದು ಬಯಕೆಗಳಿಂದಾಗಿ ಸೃಷ್ಟಿಯಾದದ್ದು ಅಂತ ಅದ್ಭುತವಾಗಿ ಹೇಳ್ತಾರೆ. ಸೊ ಈ ಸೃಷ್ಟಿಯನ್ನ ಒಂದು ನಂಬಿಕೆ ಪ್ರಾರಂಭ ಆಯಿತು. ಇದು ನಾಸ್ತಿಕರಿಗೆ ಸಂಬಂಧಪಟ್ಟದ್ದಲ್ಲ, ಆಸ್ತಿಕರಿಗೆ. ನಾಸ್ತಿಕರು ಇದನ್ನು ನಂಬುದಿಲ್ಲ. ಈ ಆಸ್ತಿಕರು ಅದನ್ನು ನಂಬಲಿಕ್ಕೆ ಶುರು ಮಾಡಿದರು. ಧರ್ಮಗಳು, ಮತಗಳು ಆರಾಧನಾ ಪದ್ಧತಿಯಿಂದಾಗಿ ಬೇರೆ ಬೇರೆ ಆಯಿತು. ಎಲ್ಲರೂ ಒಂದೇ, ಎಲ್ಲರೂ ಹೇಳುವುದು ಒಂದೇ. ಆದರೆ ಆರಾಧನಾ ಪದ್ಧತಿಗಳು ಏನೇನೋ ನಮ್ಮ ದೇಶದಲ್ಲಿದ್ದಷ್ಟು ಬಿಡಿ, ಆರ್ಯ ಸಂಸ್ಕೃತಿ ಇರ್ಬೋದು, ವೈದಿಕ ಸಂಸ್ಕೃತಿಯಂತೆ, ದ್ರಾವಿಡ ಸಂಸ್ಕೃತಿಯಂತೆ, ಮತ್ತೆ ಬುಡಕಟ್ಟು ಸಂಸ್ಕೃತಿ, ಹೀಗೆ ಮುಸ್ಲಿಮರದ್ದು, ಕ್ರಿಶ್ಚಿಯನ್ರದ್ದು ಎಲ್ಲ ಬೇರೆ ಬೇರೆ ಆಯಿತು. ಈಗ ನನಗೆ ಒಂದು ಪ್ರಶ್ನೆ ಬಂದದ್ದು, ಇವತ್ತಿನ ಪ್ರಸ್ತುತ ಜಗತ್ತು ಮುಸ್ಲಿಮರಲ್ಲಿ, ಕ್ರಿಶ್ಚಿಯನ್ನರಲ್ಲಿ, ಹಿಂದೂಗಳಲ್ಲಿ, ಸಿಖ್ಖರಲ್ಲಿ, ಹೆಚ್ಚಿನ ಧರ್ಮಗಳಲ್ಲಿ ಒಂದು ಗುಂಪು ಧರ್ಮವನ್ನು ಬಿಟ್ಟು ಮತೀಯವಾದವನ್ನೇ ಧರ್ಮವನ್ನಾಗಿ ಪ್ರತಿಪಾದಿಸ್ತಾ ಇದೆ.
ಧರ್ಮ ವೇದಾಂತವನ್ನು ಹೇಳುತ್ತೆ. ಧರ್ಮ ಜೀವನದ ಬದುಕಿನ ಏನು ಧರ್ಮವನ್ನು ಹೇಳುತ್ತೆ. ಧರ್ಮ ಆರಾಧನಾ ಪದ್ಧತಿಯನ್ನು ಹೇಳುತ್ತೆ. ಆರಾಧನಾ ಪದ್ಧತಿಯ ಬಗ್ಗೆ ನಾನು ಮಾತಾಡ್ತೇನೆ, ಎರಡನ್ನ ಮಾತ್ರ ಮಾತಾಡ್ತೇನೆ. ಏನು, ಒಂದು ವೇದಾಂತ. ನನಗೆ ನನ್ನ ಧರ್ಮದ ವೇದಾಂತ ಏನು ಗೊತ್ತಿದೆ? ದೇವಸ್ಥಾನಕ್ಕೆ ಹೋಗ್ತೇನೆ, ಪೂಜೆ ಮಾಡ್ತೇವೆ, ಅದೆಲ್ಲ ಮೊದಲನೇ ಸ್ಟೆಪ್. ಅದು ನಮ್ಮದು ಮೊದಲನೇ ಸ್ಟೆಪ್ ಹೋದುವೆ, ಕೊನೆಗೆ ಹೊತ್ತುಕೊಂಡು ಹೋಗ್ತಾರಲ್ಲ 4 ಜನ, ಅಲ್ಲಿಯವರೆಗೂ ಅದೇ ಸ್ಟೆಪ್ಪು. ಪೂಜೆ ಮಾಡೋದು, ಮನೆಗೆ ಹೋಗೋದು, ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು, ಮನೆಗೆ ಹೋಗೋದು. ಭಟ್ರು ಬಂಡೇರು, ಫಾದರ್ ಬಂಡೇರು, ಮೌಲ್ಯ ಬಂಡೇರು, ಅವು ಮಲ್ಪಲಿ ಒಂದು ಮಲ್ತ ಮಲ್ತಂದು ಒಪ್ಪುನಿ. ವೇದಾಂತ ಎಂಥದ್ದು? ವೇದಾಂತವೇ ಗೊತ್ತಿಲ್ಲ. ಎಲ್ಲ ಧರ್ಮಗಳು ಒಂದು ವೇದಾಂತವನ್ನು ಆತ್ಮ ಮತ್ತು ಪರಮಾತ್ಮನ ನಡುವಿನ, ಆತ್ಮ ಮತ್ತು ಪರಮಾತ್ಮನ ನಡುವಿನ ಬಗ್ಗೆ ಒಂದು ಹೇಳಿದಾರಲ್ಲ ವಿಷಯ, ಅದರ ಚಿಂತನೆಯೇ ಇಲ್ಲ, ಅದರ ಯೋಚನೆಯೂ ಇಲ್ಲ, ಯಾರಿಗೂ ಬೇಡ. ಈಗ ಬಿಸ್ನೆಸ್, ಈಗ 25,000 ರೂಪಾಯಿ ಟಿಕೆಟ್. ನಾನು ಮಹಾಬಲೇಶ್ವರ ಹೆಗಡೆ, MG Hegde ಅಂದರೆ ಮಹಾಬಲಾನಂದ ಸ್ವಾಮಿ ಅಂತಾಗಿ ಕಾವಿ ತೊಟ್ಟು ಒಂದು ಸರಿಯಾಗಿ ಒಂದು ಉಪದೇಶವನ್ನು ಮಾಡಲಿಕ್ಕೆ ಶುರು ಮಾಡಿದರೆ ಎಲ್ಲ ಆಧ್ಯಾತ್ಮಿಕ ಗುರುಗಳು ಅಂತೇಳಿ 25,000 ರೂಪಾಯಿ ಎಂಟ್ರೆನ್ಸ್ ಫೀಸ್. ಅಲ್ಲಿ ಹೋಗುದು ಬರುವುದು. ಇತ್ತೀಚೆಗೆ ನೋಡಿದೆ ನಾನು, ಒಬ್ಬರ ಪಾದವನ್ನು ಫೋಟೋ ತೆಗೆದು ಆನ್ಲೈನಲ್ಲಿ ಬಿಟ್ಟಿದ್ದಾರೆ. ಈ ಪಾದವನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಅದಕ್ಕೆ ಎಷ್ಟು ದುಡ್ಡು ಆನ್ಲೈನಲ್ಲಿ? 5,000 ರೂಪಾಯಿ. ತುಂಬ ತುಂಬ ಅತಿರೇಕ, ಒಂದು ಕಡೆ ಅತಿರೇಕ, ಮೂಢನಂಬಿಕೆ. ಅದೇನಪ್ಪ ಕ್ರಿಶ್ಚಿಯನ್ನಪ್ಪ ಫಾದರ್, ಅದು ಚರ್ಚಿದ ಫಾದರ್ ಅಲ್ಲ, ಅವ್ರಿಗೇನೋ ಹೇಳ್ತಾರೆ ಮಿಷನರೀಸ್ ಅವರು. ಸರ್ 25 ಜನ ಸ್ಟೇಜಲ್ಲಿ ನಿಂತ್ಕೊಂಡಿರ್ತಾರೆ. ಅವ ಬಂದು ಒಂದು ಹುಡುಗಿಯ ತಲೆ ಮೇಲೆ ಕೈ ಇಡ್ತಾನೆ, 25 ಜನ ದೊಡ್ಡ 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 ಅಂತ ಬೀಳ್ತಾರೆ. ನಾನು ಏನಾದ್ರು ಕರೆಂಟ್ ಇದು ಕನೆಕ್ಷನ್ ಕೊಟ್ಟಿದ್ದಾರಾ, ಕರೆಂಟ್ ಶಾಕ್ ಅದು. ಇದು ಕೆಲವು ಮುಸ್ಲಿಂ ಬಾಬಾಗಳು, ಅವನು ಹೊಟ್ಟೆ ಮೇಲೆ ಕಾಲಿಟ್ಟರೆ ಕಿಡ್ನಿ ಸ್ಟೋನ್ ಕರಗಿ ನೀರಾಗಿ ಹೋಗುತ್ತೆ, ಅವನು ತಲೆ ಮೇಲೆ ಕಾಲಿಟ್ಟರೆ ಕ್ಯಾನ್ಸರ್ ರೋಗ ಮಂಗ ಮಾಯ ಆಗುತ್ತೆ. ಎಲ್ಲಿಗೆ ಹೋಗ್ತಾ ಇದ್ದೀರಿ? ಧರ್ಮದ ವೇದಾಂತ. ಈಗ ನಾನು ಹಿಂದೂ ಧರ್ಮ, ನಾನು ಹಿಂದೂ, ನಾನೇನು ಮುಸ್ಲಿಂ ಧರ್ಮ ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ. ಯಾಕೆಂತಂದ್ರೆ ನನ್ನ ಅನುಭವದ, ನನ್ನ ಹುಟ್ಟಿನ, ನನ್ನ ಅನುಭವದ ಧರ್ಮ ಹಿಂದೂ ಧರ್ಮ. ಅದನ್ನು ನಾನು ಹೊರ ಮತ್ತು ಒಳಗಿನಿಂದ ಅನುಭವಿಸಿದ್ದೇನೆ. ಹಿಂದೂ ಧರ್ಮದ ಉದಾತ್ತ ಧ್ಯೇಯಗಳನ್ನು, ವೇದಾಂತಗಳನ್ನು ಯಾರೂ ಹೇಳುವುದಿಲ್ಲ. ಎಲ್ಲ ಮೂಢನಂಬಿಕೆಗಳ ಬಗ್ಗೆ ಯಾರೂ ಮಾತಾಡಲಿಕ್ಕಿಲ್ಲ. ಪ್ರತಿಯೊಬ್ಬನಿಗೂ ಜೀವನ ಧರ್ಮ ಇದೆ. ಏನು ಜೀವನ ಧರ್ಮ? ಒಬ್ಬ ಶಿಕ್ಷಕನಿಗೆ, ಒಬ್ಬ ಸನ್ಯಾಸಿಗೆ, ಒಬ್ಬ ಯೋಗಿಗೆ, ಒಬ್ಬ ವಕೀಲನಿಗೆ, ಒಬ್ಬ ವೈದ್ಯನಿಗೆ, ಎಲ್ಲರಿಗೂ ಜೀವನ ಧರ್ಮವನ್ನು ಬೋಧಿಸ್ತದೆ. ಕುರಾನನ್ನು ತೆಗೆದು ನೋಡಿ, ಬೈಬಲನ್ನು ತೆಗೆದು ನೋಡಿ, ನಮ್ಮ ಉಪನಿಷತ್ತುಗಳನ್ನು ತೆಗೆದು ನೋಡಿ. ಸತ್ಯಂ ಚ ಸ್ವಾಧ್ಯಾಯ ಪ್ರವಚನೇ ಚ ಋತಂ ಚ ಸ್ವಾಧ್ಯಾಯ ಪ್ರವಚನೇ ಚ, ಅದ್ಭುತವಾದ ಒಂದು ಮಂತ್ರ ಇದೆ. ಮಾನುಷಂ ಚ ಸ್ವಾಧ್ಯಾಯ ಪ್ರವಚನೇ ಚ. ದೇವರಾಣೆ, ನಾನು ಹಿಂದೂ ನಾಯಕನಾಗಿರುವಾಗ ಇದರ ಒಂದು ಲೈನು ಅರ್ಥ ಆಗಿರಲಿಲ್ಲ.
ಆಗ ಕಂಡಾಟೆ ಭಾಷಣಕ್ಕೆ ಕರೀತಿದ್ರು, ಈಗ ಯಾರೂ ಕರೆಯುವುದಿಲ್ಲ.
ಜಾಸ್ತಿ ಅರ್ಥ ಆಗಿದೆ, ಈಗ ಜಾಸ್ತಿ ಅರ್ಥ ಆಗಿದೆ.
ಕರೆದ್ರೆ ಚೀಟಿ ಕೊಡ್ತಾರೆ, ಬೇಗ ಮುಗಿಸಿ ಅಂತ. ಯಾಕೆಂದ್ರೆ ಏನೋ ಒಂದು ಸಮಸ್ಯೆ ಆಗಬಹುದು ಅಂತ. ಇದು ಸಮಸ್ಯೆ. ನಿನ್ನ ಮನೆಗೆ ಯಾರೇ ಬಂದರೂ ಕೂಡ ಅವನನ್ನ ಸತ್ಕರಿಸಿ ಅವನಿಗೆ ವಸತಿಯನ್ನು ಕೊಡು, ಅನ್ನವನ್ನು ಕೊಡು. ಅನ್ನಂನ ನಿಂದ್ಯ, ಅನ್ನಂ ನ ಪರಿಚಕ್ಷಿತಃ, ಅನ್ನಂನ ನಿಂದ್ಯ, ಅನ್ನದ ಬಗ್ಗೆ ಅನ್ನವನ್ನು ಕೊಡು, ನಿಂದಿಸಬೇಡ, ಇನ್ನೊಬ್ಬರ ತಟ್ಟೆಗೆ ಕೈ ಹಾಕಬೇಡ, ಸುಳ್ಳನ್ನ ಹೇಳಬೇಡ. ಈಶಾವಾಸ್ಯಂ ಇದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ಭುಂಜಿತ ಮಾಗ್ರಧ ಕಸ್ಯಸ್ಯುತ್ಥನಂ. ಎಲ್ಲವೂ ಈಶ್ವರನದು, ತ್ಯಾಗವನ್ನ ಮಾಡು. ಏನೋ ಇಲ್ಲೊಬ್ರು ಮುಸ್ಲಿಂ ಬಂಧುವೊಬ್ರು ಕೂತಿದ್ದಾರೆ, ಎಷ್ಟೋ ಪರ್ಸೆಂಟೇಜ್ ನೀವು ದಾನ ಕೊಡಬೇಕು ಅಲ್ವಾ? ಕ್ರಿಶ್ಚಿಯನ್ರ ಬೈಬಲ್ ತೆಗೆದು ನೋಡಿ, ಎಷ್ಟೋ ಪರ್ಸೆಂಟೇಜ್ ದಾನ ಕೊಡಬೇಕು. ಹಿಂದೂಗಳಲ್ಲೂ ಇದೆ ಸಾರ್, ಹಿಂದೂಗಳಲ್ಲೂ ಇದೆ, ಹೇಳುವುದಿಲ್ಲ ನಮಗೆ. ಅದಕ್ಕೋಸ್ಕರ ನಾನು ಇವತ್ತು ಈ ವಿಷಯವನ್ನೇ ಇಟ್ಟುಕೊಂಡು ಕೊನೆಯದಾಗಿ ಇದಕ್ಕೆ ಕನ್ಕ್ಲೂಷನ್ ಏನಪ್ಪ, ಒಂದು ವೇದಾಂತವನ್ನು ತಿಳ್ಕೊಳ್ಬೇಕು. ನಾನು ಹಿಂದೂ ಹೇಳುವಂತಹ ಗರ್ವ ಅನ್ನದಾಗಬಾರದು, ನಾನು ಹಿಂದೂ ಹೇಳುವಂತಹ ಶ್ರದ್ಧೆ ನನ್ನದಾಗಬೇಕು. ಗರ್ವ ಸೇ ಕಹೋ ಹಮ್ ಹಿಂದೂ ಹೈ ಅಲ್ಲ, ಶ್ರದ್ಧಾ ಸೇ ಕಹೋ ಹಮ್ ಹಿಂದೂ ಹೈ, ಭಕ್ತಿ ಸೇ ಕಹೋ ಹಮ್ ಹಿಂದೂ ಹೈ. ಅಪ್ರತಿಭೇದಂ ವದನಾಭಿ ಮನ್ವಂತಹ, ಎಲ್ಲ ಭೇದ ಭಾವಗಳನ್ನು ನಷ್ಟಗೊಳಿಸಿಬಿಡು. ಅಜೇಷ್ಠ ಅಕನಿಷ್ಠ ಸ ಏತೇ ಸಂಭ್ರಾತರೋ ಸಾವಿರದು, ಎಲ್ಲರೂ ಈಶ್ವರನ ಮಕ್ಕಳು. ಈ ವೇದಾಂತವನ್ನು ಅರ್ಥ ಮಾಡಿಕೊಳ್ಬೇಕು, ಈ ವೇದಾಂತವನ್ನು ಪ್ರತಿಪಾದನೆ ಮಾಡ್ತಾ ಹೋಗಬೇಕು. ಮತ್ತು ಆತ್ಮ ಮತ್ತು ಪರಮಾತ್ಮ, ಅದನ್ನು ನಾನು ಹೇಳಲಿಕ್ಕೆ ಇನ್ನೊಂದು ಗಂಟೆ ಭಾಷಣ ಆಗ್ತದೆ, ಹೇಳುವುದಿಲ್ಲ. ಆತ್ಮ ಮತ್ತು ಪರಮಾತ್ಮನ ವೇದಾಂತ ಸಿಂಪಲ್ ಆಗಿ, ನನಗೂ ಈ ಆತ್ಮಕ್ಕೂ ಆ ಪರಮಾತ್ಮನಿಗೂ ಡೈರೆಕ್ಟ್ ಕಾಂಟ್ಯಾಕ್ಟ್. ನನಗೆ ನಂಬಿಕೆ ಇದ್ದರೆ, ನಂಬಿಕೆ ಇಲ್ಲದವ್ರಿಗಿಲ್ಲ. ನನಗೆ ನಂಬಿಕೆ ಇದೆ, ನಾನೇನು ಮಾಡಬೇಕು? ಆ ಪರಮಾತ್ಮನನ್ನು ಕಾಣಬೇಕು ಅಂದರೆ ಉಪನಿಷತ್ ಹೇಳ್ತದೆ, ಅನ್ನವೂ ಅಲ್ಲ, ಪ್ರಾಣವೂ ಅಲ್ಲ, ಜ್ಞಾನವೂ ವಿಜ್ಞಾನವೂ ಅಲ್ಲ, ಅದೆಲ್ಲವನ್ನು ಮೀರಿದ ಆನಂದ ದೇವ ಕಲ್ವಿದಾನಿ ಭೂತಾನಿ ಜಾಯಂತೆ. ಆನಂದವೇ ಬ್ರಹ್ಮ. ಆನಂದದ ಸ್ಥಿತಿಗೆ ಹೋಗಿ ತಲುಪು, ಎಲ್ಲರನ್ನ ಪ್ರೀತಿಸು. ದ್ವೇಷ, ಹಿಂಸೆ ಎಲ್ಲವನ್ನೂ ಕೂಡ ಒಳಗೆ ಇಟ್ಟುಕೊಂಡ್ರೆ ನಾವು ಯಾವುದೇ ಒಳ್ಳೆಯ ಚಿಂತನೆ ನಮ್ಮಲ್ಲಿ ಬರುವುದಿಲ್ಲ. ಹಾಗಾಗಿ ಅಹಿಂಸಾ ಪರಮೋ ಧರ್ಮ ಇದನ್ನು ಹೇಳಿದ ಹಿಂದೂ ಧರ್ಮದ ರಾಯಭಾರಿಗಳು ನಾವೆಲ್ಲರೂ ಆಗಬೇಕು. ಹಿಂದೂ ಧರ್ಮದ ವೇದಾಂತ, ಹಿಂದೂ ಧರ್ಮದ ಜೀವನ ಪದ್ಧತಿಯ ಸತ್ಯದ ಪ್ರತಿಪಾದನೆಯೇ ಯಾರು ಮಾಡ್ತಾರೋ ಅವರೇ ಹಿಂದೂ ಧರ್ಮದ ರಾಯಭಾರಿಗಳೇ ಹೊರತು ಏನೂ ಗೊತ್ತಿಲ್ಲದೆ ಏನೇನೋ ಮಾತಾಡ್ತಿದ್ದಂಥ MG Hegde Hindu ಧರ್ಮದ ರಾಯಭಾರಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಿ. ಅದುವೇ mahendra kumar ಅವರ ಚಳುವಳಿಯ ಸ್ವರೂಪದ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟ ಮುಂದುವರಿಯಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.